ಇದೊಂಥರ ಡಿಫ್ರೆಂಟ್. ಅಲ್ಲೇ ಮುಂಚೆ ಮೂವಿದು ಎಲ್ಲ ತಗೊಂಡು ಒಳ್ಳೆ ಸ್ಟೋರಿ ಥರ ಎಂಡಿಂಗ್ ಮಾಡಿದ್ದಾರೆ. ಒಂದು ಮೆಸೇಜ್ ಕೊಡೋ ಥರ ಪ್ರಯತ್ನ ಪಟ್ಟಾರೆ. ತುಂಬ ಚೆನ್ನಾಗಿದೆ.
ಇಲ್ಲ, ಚೆನ್ನಾಗಿದೆ. ಮೇಕಿಂಗ್ ಇನ್ ಸ್ವಲ್ಪ ನೀಟಾಗಿ ಮಾಡಬೇಕಿತ್ತು ಅನ್ಸುತ್ತೆ. ಅದೇ ಕಂಟಿನ್ಯೂಟಿ ಒಂದು ಸ್ವಲ್ಪ ಮಿಸ್ಸಿಂಗ್ ಅನ್ಸುತ್ತೆ. ಬರೀ ಇನ್ನೆಲ್ಲ ಚೆನ್ನಾಗಿದೆ. Thank you.
Cinema ಚೆನ್ನಾಗಿದೆ. ಡೈರೆಕ್ಟರ್ ಹೊಸ ಪ್ರಯತ್ನ, ಚೆನ್ನಾಗಿ ಮೂಡಿ ಬಂದಿದೆ. ಕತೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಶರಣ ಆಕ್ಟಿಂಗ್ ತುಂಬ ಚೆನ್ನಾಗಿ ಸರ್. ಅವ್ರು ಏನು ಹೇಳಂಗೇನಿಲ್ಲ, ಕಾಮಿಡಿ ಇಲ್ಲ, ಅವ್ರ ಬಗ್ಗೆ ಏನು ಹೇಳೋಕ್ಕಾಗಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಎಲ್ಲರೂ ನೋಡ್ಬೋದು. ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಸಿನಿಮಾದಲ್ಲಿ. ಹೊಸ ಪ್ರಯತ್ನ, ಡೈರೆಕ್ಟರ್ ಹೊಸ ಪ್ರಯತ್ನ. ರಾಜದ್ರೋಹಿ ಸಿನಿಮಾ ಚಿತ್ರತಂಡಕ್ಕೆ all the best. Thank you.
Film ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಹಾಡು ಚೆನ್ನಾಗಿದೆ. ಚರಣ್ ಸರ್ ಕನ್ನಡ ಅದು ಕಾಮಿಡಿ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಹೀರೋನು ಫೈಟ್ ಮಾಡಿದ್ದಾರೆ. ಯಾವ ಯಾವ ಥರ ಜನಗಳಿಗೆ ಬೇಕು ಆಯಾ ಥರ ಮಾಡಿದ್ದಾರೆ. ಎಲ್ಲ ಆ್ಯಕ್ಟ್ರುಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್, ಸೂಪರಾಗಿ ಮಾಡಿದ್ದಾರೆ. ಹಾಂ, ಆಮೇಲೆ ಅದು ಚೆನ್ನಾಗಿ ಲಾಸ್ಟಿಗೆ ತೋರಿಸ್ತಾರೆ ಸರ್. ಅದು ಬೆಂಕಿ ಹಾಕೋ ಥರ ಕಾಣಿಸ್ತಾ ಇಲ್ಲ. ಆಮೇಲೆ ಲಾಸ್ಟಿಗೆ ಚೆನ್ನಾಗಿದೆ, ಅದೇನು ಕಾಣಿಸ್ತಾ ಇಲ್ಲ ಥರ ಚೆನ್ನಾಗಿದೆ ಸರ್. ಎಲ್ಲ ದೊಡ್ಡ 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 ಸ್ಟಾರ್ಗಳೆಲ್ಲ ಇದ್ದಾರೆ, ಚೆನ್ನಾಗಿದ್ದಾರೆ, ಎಲ್ಲ ಸೂಪರ್ ಆಗಿದೆ ಫಿಲಮ್. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್, ಸೂಪರ್ ಆಗಿದೆ. ಫ್ಯಾಮಿಲಿ ಜೊತೆ ಬಂದು ನೋಡೋದು ಸರ್, ಎಲ್ಲ ಚೆನ್ನಾಗಿದೆ ಸರ್. ಚೆನ್ನಾಗಿದೆ ಸರ್, ಹೀರೋ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಫೈಟಿಂಗ್ ಮಾಡಿದ್ದಾರೆ, ಒಳ್ಳೆ ಹಾಡು ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ರಾಜದ್ರೋಹಿ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಎಲ್ಲರೂ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನಾನು ಕಾಶಿ ಅನ್ನೋ ಪಾತ್ರವನ್ನು ಮಾಡಿದ್ದೀನಿ. ಒಳ್ಳೆ ಫೈಟಿಂಗ್ ಇದೆ ಮತ್ತು ಒಳ್ಳೆ ಸಾಂಗ್ಸು ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಸರ್ ಮಾತಾಡಿ ಹೋಗಿ ಸರ್, ರಿವ್ಯೂ ಕೊಟ್ಟು ಹೋಗಿ. ಸರಿಯಾಗಿದೆ ಸಿನಿಮಾ.
ಹೇಗಿದೆ ಸಿನಿಮಾ? ಹೇಗಿದೆ
ಸರಿಯಾಗಿದೆ ಸಿನಿಮಾ.
ಒಂದ್ಸತಿ ನೋಡ್ಬೋದು.
ಸರಿಯಾಗಿದೆ ಸಿನಿಮಾ.
ಸೂಪರ್ ಆಗಿದೆ, ನೋಡೋಂಗೇನಿದೆ ಸರ್, ಸೂಪರ್.
ಚೆನ್ನಾಗಿದೆ ಸರ್, ಮೂವಿ ನೋಡ್ಬೋದು, ಇಷ್ಟ ಆಯ್ತು.
ಚೆನ್ನಾಗಿದೆ. ಕನ್ನಡ ಇಷ್ಟ ಆಯ್ತು.
ಹೇಗಿದೆ ಸರ್? ಮಾತಾಡಿ.
ಏನನ್ನ ಗೋಡ ಕಟ್ಬಿಟ್ಟು.
ಎಲ್ಲ ಇಷ್ಟ ಆಯ್ತು. ಅದರಲ್ಲಿ ಸ್ಟೋರಿ ಎಲ್ಲ ಇಷ್ಟ ಆಯ್ತು.
ಸೂಪರ್.
Super movie. ಒಳ್ಳೆ ಒಳ್ಳೆ ಚೆನ್ನಾಗಿದೆ ಪಿಕ್ಚರ್, ಒಳ್ಳೆ ಚೆನ್ನಾಗಿದೆ. ಫೋಟೋಗಳು ಹಾಕಿದ್ರೆ, ಆದ್ರೆ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಈ ತರ ಮೂವಿ
ಸ್ಟೋರಿ ಬಗ್ಗೆ ಎಲ್ಲ ಹೇಳೋದು.
ಸೂಪರ್, ಇಷ್ಟ ಆಯ್ತು.